ಭರವಸೆ ಕೊಟ್ಟಿದ್ದಾರೆ. ಹಾಗಾದಾಗ ಇಲ್ಲಿ from first standard to twelfth standard ಒಂದ್ಸಲ ಮಕ್ಕಳನ್ನ ಸೇರಿಸ್ಬಿಟ್ರೆ ಒಂದು ಅನೇಕ ಜನಪರ ಕಾರ್ಯಕ್ರಮಗಳಿಗೆ ಇವತ್ತು ನಮಗೆ ಅನುದಾನವನ್ನು ಅನುಮೋದಿಸಿ ಇವತ್ತು ಬಿಡುಗಡೆ ಮಾಡಿ ಯೋಜನೆಗಳ ಅನುಷ್ಠಾನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಭಾಳಷ್ಟು ಜನ ಗ್ಯಾರಂಟಿ ಯೋಜನೆ ನಡುವೆ ಅಭಿವೃದ್ಧಿ ಕಾರ್ಯಗಳ ವಿಚಾರದಲ್ಲಿ ಭಾಳಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡಿರ್ತಕ್ಕಂಥದ್ದು ನಾವು ಕೇಳಿದ್ದೇವೆ. ಇವತ್ತು ಐವತ್ತಾರು ಸಾವಿರ ಕೋಟಿ ಅನುದಾನವನ್ನು ಗ್ಯಾರಂಟಿ ಯೋಜನೆ ಕಾಯ್ದಿರಿಸಿದ್ರೂ ಕೂಡ ಬಡ್ಜೆಟ್ನಲ್ಲಿ ವರ್ಷಕ್ಕೆ ಇವತ್ತು ವಿಶೇಷವಾದಂಥ ರೀತಿಯಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ ವರ್ಷ ಇಪ್ಪತ್ತೈದು ಕೋಟಿ ಅನುದಾನವನ್ನು ವಿಶೇಷ ಅನುದಾನ ಕೊಟ್ಟು ನಮ್ಮೆಲ್ಲ ಸಮಾಜದ ಸಮುದಾಯ ಭವನಗಳ ನಿರ್ವಹಣೆಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದರೂ ಕೆಲವರು ಅದನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೆ, ಕೆಲವರು ಇನ್ನೂ ಕೂಡ ಬಿಟ್ಟು ತೋದು ಬಿಡ್ತಾವ್ರೆ. ಕುದೇರ್ನಲ್ಲಿ ನಾನು ಹಿಂದೆ ಶ್ರೀನಿವಾಸ ಪ್ರಸಾದ್ ಅವರು ಮಂತ್ರಿಗಳಾಗಿದ್ದಾಗ ಅಂಬೇಡ್ಕರ್ ಭವನಕ್ಕೆ ಹತ್ತು ಲಕ್ಷ ಅನುದಾನ ಕೊಡಿಸಿದ್ದೆ. ಅವತ್ತು ಕೂಡ ಆ ಒಂದು ವಿಚಾರದಲ್ಲಿ ಯಾರು ಕೂಡ ನಮ್ಮ ಸಮಾಜದ ಯಜಮಾನರುಗಳು, ಮುಖಂಡರುಗಳು, ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸದ್ವಿನಿಯೋಗ ಮಾಡಿಕೊಳ್ಳಿಲ್ಲ. ಬೇರೆಯವ್ರಿಗೂ ಆಯ್ತು, ಒಗ್ನೂರ್ಲೂ ಕೂಡ ಹಾಗೆ ಆಯಿತು. ಈಗ ಮತ್ತೆ ಇಪ್ಪತ್ತು ವರ್ಷದ ಮೇಲೆ ನಾನೇ ಬಂದು ಈಗ ನಾನೇ ಸ್ವತಃ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನಿ. ಒಗ್ನೂರ್ಗೂ ಇಪ್ಪತ್ತೈದು ಕೊಟ್ಟಿದ್ದೀನಿ, ಕುದೇರ್ಗೂ ಕೊಟ್ಟಿದ್ದೀನಿ. ದೊಡ್ಡೂರವರು ದೊಡ್ಡದಾಗಿ ಕಟ್ಟಬೇಕು ಅಂತ ಆಸೆ ಇದೆ, ಒಬ್ಬರು ಕಾಸು ಹಾಕಲ್ಲ, ಸರ್ಕಾರದಲ್ಲಿ ಎಲ್ಲ ಮಾಡಬೇಕು ಅಂತಾರೆ. ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ, ಎಷ್ಟು ಜನ ಶಾಸಕರು ಬಂದು ಹೋಗಿದ್ದಾರೆ. ಕೊಟ್ಟಂತಂದ್ರೆ ಸದ್ಬಳಕೆ ಮಾಡಿ. ಈ ಸಲನೂ ಕೂಡ ನೀವು ಮಾಡಿದವರು ಹತ್ತು ಲಕ್ಷ ಹೋದಂಗೆ ವಾಪಸ್ ಇನ್ನೊಂದು ಇಪ್ಪತ್ತೈದು ಲಕ್ಷ ಇನ್ನೊಂದು ಊರಿಗೆ ಹೋಯ್ತಿದೆ ಅಷ್ಟೇ. ಮೊದಲು ಅದನ್ನು ಬಳಕೊಂಡು ಬಳಕೆ ಮಾಡ್ಕೊಳ್ಳಿ. ಎಲ್ಲ ಒಂದೇ ಸಲ ಕಟ್ಟೋಕ್ಕಾಗಲ್ಲ, ಮಾಡಿ ಮೇಲೆ ಮಾಡಿ. ಇಪ್ಪತ್ತೈದು ಲಕ್ಷ ಕೊಟ್ಟಿರ್ತಕ್ಕಂಥ ಫೌಂಡೇಶನ್ ಹಾಕೊಳ್ಳಿ. ದೊಡ್ಡದಾಗಿ ಕಟ್ಟಬೇಕು ಅಂತ ಆಸೆ ಇದೆಯಲ್ವಾ, ಅದು ಸದ್ಬಳಕೆ ಮಾಡ್ಕೊಳ್ಳಿ. ಇಪ್ಪತ್ತೈದು ಲಕ್ಷಕ್ಕೆ ಫೌಂಡೇಶನ್ ಹಾಕಿ ನಂತರ ಹಂತ ಹಂತವಾಗಿ ಅದನ್ನು ಕೊಟ್ಟು ಕಟ್ಟಡವನ್ನು ಕಟ್ಟುವಂಥದ್ದಕ್ಕೆ ನೀವು ತೋರಿಸ್ಕೊಳ್ಳಿ. ಕೋಟಿ
ಹೇಳಲ್ಲ ಮಾದೇಶ್ವರ ಹೋಗಿ ಸರ್.
ಹಿಂದಕ್ಕೆ ನಿಂತ್ಕೊಳ್ಳಿ. ಈ ಕಡೆ ಈ ಕಡೆ ನೋಡಿ. ಹಾಂ.
ಹಾಗಾದಾಗ ಇಲ್ಲಿ from first standard to twelfth standard ಒಂದ್ಸಲ ಮಕ್ಕಳನ್ನ ಸೇರಿಸ್ಬಿಟ್ರೆ ಒಂದು.